ಭಾರತೀಯ ಜನತಾ ಪಕ್ಷದಲ್ಲಿ ಹಾಲುಮತ ಕುರುಬರ ಸಮಾಜ ಕಡೆಗಣನೆ. ಬೀಳಗಿ ತಾಲೂಕಲ್ಲಿ ಹಾಲುಮತ ಕುರುಬರ ಸಮಾಜದ ಮುಖಂಡರಿಂದ ಕೇಸರಿ ಪಡೆ ವಿರುದ್ಧ ಕೆಂಡಾಮಂಡಲ. ಭಾರತೀಯ ಜನತಾ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ. ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರ ಪ್ರಮುಖ. ಹಿಂದಿನ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬ ಶಾಸಕರ ಪಾತ್ರವೂ ಕೂಡ ಅಡಗಿದೆ. ಸರ್ಕಾರ ರಚನೆಗೆ ಮಾತ್ರ ಹಿಂದುಳಿದ ಶಾಸಕರು ಬೇಕು, ನಂತರ ಕಡೆಗಣನೆ ಎಂದು ಕೇಸರಿ ಪಡೆ ಬೇರೆ ಗಂಭೀರ ಆರೋಪ. ಈ ಸಾರಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲ ಕುರುಬ ಸಮಾಜದ ಬಂಧುಗಳು ಸಿದ್ಧರಾಗಿ ಹಾಲುಮತ ಸಮಾಜಕ್ಕೆ ಕರೆ. ಭಾರತೀಯ ಜನತಾ ಪಕ್ಷದಲ್ಲಿ ಕುರುಬರ ಹಾಲುಮತ ಸಮಾಜಕ್ಕೆ ಕಡೆಗಣನೆ ಮಾಡುವುದರೊಂದಿಗೆ ಈ ಸಮಾಜದ ಮುಖಂಡರಿಗೆ ಅವಮಾನ ಕೂಡ ಮಾಡಿದ್ದಾರೆ ಎಂದು ಬೀಳಗಿ ತಾಲೂಕು ಕುರುಬರ ಹಾಲುಮತ ಸಮಾಜದ ಮುಖಂಡರು ಆದ ಸಂಗಪ್ಪ ಕಂದಕಲ್ ಸೇರಿ ವಿವಿಧ ಮುಖಂಡರು ಭಾರತೀಯ ಜನತಾ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿ ಕೆಂಡ ಕಾರಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಕರ್ನಾಟಕದಲ್ಲಿ ಬಿಜೆಪಿ ಕಟ್ಟಲು ಈಶ್ವರಪ್ಪನ ಪಾತ್ರವೂ ಕೂಡ ಪ್ರಮುಖವಾಗಿದೆ ಎಂದು ಗುಡುಗಿದರು. ಅಪ್ಪಟ ಹಿಂದುತ್ವವಾದಿ ಪಕ್ಷ ನಿಷ್ಠೆ ಹೊಂದಿದ ಈಶ್ವರಪ್ಪನನ್ನ ಬಿಜೆಪಿಯಲ್ಲಿ ಅವಮಾನಿಸಿದ್ದಾರೆಂದು ಕೇಸರಿ ಪಡೆಯ ವಿರುದ್ಧ ಬೆಂಕಿ ಉಗುಳಿದರು. ಕಳೆದ ಸಮ್ಮಿಶ್ರ ಸರ್ಕಾರ ರಚನೆಯಲ್ಲಿ ಕುರುಬರ ನಾಲ್ಕು ಜನ ಶಾಸಕರು ಕೂಡ ಪಾತ್ರವಿತ್ತು. ಸರ್ಕಾರ ರಚನೆಗೆ ಹಿಂದುಳಿದ ಶಾಸಕರು ಬೇಕು, ಆದರೆ ಅಧಿಕಾರದಿಂದ ಇವರು ದೂರ ಇರಬೇಕೇ ಎಂಬುದು ಬಿಜೆಪಿಯ ಸಿದ್ಧಾಂತ ಇದಾಗಿದೆ ಎಂದು ಭಾರತ ಜನತಾ ಪಕ್ಷದ ವಿರುದ್ಧ ಗಂಭೀರವಾಗಿ ಆರೋಪಿಸಿ, ಇದೇನಾ ಬಿಜೆಪಿ ಹಾಲುಮತ ಸಮಾಜಕ್ಕೆ ಕೊಡ್ತಾ ಇರುವ ಕೊಡುಗೆ ಎಂದು ಪ್ರಶ್ನೆ ಮಾಡಿ, ಕರ್ನಾಟಕದಲ್ಲಿ ಬಿಜೆಪಿಯವರು ಕುರುಬರ ಸಮಾಜದ ಮುಖಂಡರುಗಳಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ದಾರೆಂದು ಇಡೀ ರಾಜ್ಯದ ಜನರೇ ನೋಡ್ತಾ ಇದ್ದಾರೆ ಎಂದು ಕೇಸರಿ ಪಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬಾಗಲಕೋಟೆಯಲ್ಲಿ ಪ್ರಧಾನಮಂತ್ರಿಗಳು ಆದ ನರೇಂದ್ರ ಮೋದಿಜಿ ಅವರಿಗೆ ಕಂಬಳಿ ಹಾಕಿದ್ದು ಸಂತೋಷ, ಆದರೆ ಅದನ್ನ ಯಾವ ರೀತಿ ಹಾಕಬೇಕು ಎಂಬ ಸಂಸ್ಕಾರವಿದೆ. ಹೀಗಾಗಿ ಅದನ್ನ ಸಂಸ್ಕಾರಯುತವಾಗಿ ಹಾಕಲಿಲ್ಲ ಅಂತ ಗಂಭೀರ ಆರೋಪ ಕೂಡ ಮಾಡಿದ್ರು. ಈಶ್ವರಪ್ಪ ರಾಯಣ್ಣ ಬಿ ಗ್ರೇಡ್ ಮಾಡಿದಾಗ ಅದಕ್ಕೆ ಅಮಿತ್ ಶಾ ಕೂಡ ಅಡ್ಡಲ ಹಾಕಿ ಹಾಕಿದ್ದಾರೆಂದು ಕಿಡಿಕಾರಿದರು. ಜೆಡಿಎಸ್ನ ದೇವೇಗೌಡರು ಹಾಲುಮತ ಸಮಾಜದ ಮುಖಂಡ ಸಿದ್ದರಾಮಯ್ಯ ಅವರನ್ನ ಜೆಡಿಎಸ್ನಿಂದ ದೂರ ಹೊರ ಹಾಕಿದಾಗ ಪರಿಣಾಮ ಏನಾಯಿತು ಎಂಬುದನ್ನ ಜನರೇ ನೋಡಿದ್ದಾರೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಹಾಲುಮತ ಕುರುಬರ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಪದೇ ಪದೇ ಅನ್ಯಾಯವಾಗುತ್ತಿರುವುದಕ್ಕೆ ತಕ್ಕ ಪಾಠ ಕಲಿಸಲು ರಾಜ್ಯದ ಎಲ್ಲ ಕುರುಬರ ತುದಿಗಾಲಲ್ಲಿ ನಿಂತಿದ್ದಾರೆ. ಹೀಗಾಗಿ ನಮ್ಮ ಸಮಾಜದ ಸಾಮರ್ಥ್ಯ ತೋರಿಸಲು ಈ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ಮತ ಚಲಾಯಿಸಿ ರಾಜ್ಯದಲ್ಲಿ ಕುರುಬರಿಗೆ ಆಗ್ತಾ ಇರುವ ಅನ್ಯಾಯಕ್ಕೆ ತಕ್ಕ ಪಾಠ ಕಲಿಸಲು ನಾವೆಲ್ಲರೂ ಕೂಡ ಸಿದ್ಧರಾಗೋಣ ಎಂದು ಕುರುಬರ ಸಮಾಜದ ಬಂಧುಗಳಿಗೆ ಕರೆಕೊಟ್ಟಿದ್ದಾರೆ. ಹಿರಿಯ ಮುಖಂಡರು ಆದ ಸಂಗಪ್ಪ ಕಂದಕಲ್, ಬಿಆರ್ ಸೊನ್ನದ ಪಡಿಯಪ್ಪ ಕರಿಗಾರ್, ಶಿವಪ್ಪ ಗಾಳಿ, ಸಿದ್ದು ಸಾರ್ವರಿ, ನ್ಯಾಯವಾದಿ ರಮೇಶ್ ಕರಿಗಾರ್, ಚಂದ್ರಶೇಖರ್ ಪಂಡರಿ, ಯಲ್ಲಪ್ಪ ಬಂಡಿ, ಶ್ರೀಶೈಲ್ ತಳೆವಾಡ್ ಸೇರಿ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಹನುಮಂತ ಉರ್ಲಿ, ಬೀಳಗಿ, Bheem Kranti news.
ಹೊರಗಲಿಂದ ಬಂದು ನಾಲ್ಕು ಮಂದಿ ಸಪೋರ್ಟ್ ಮಾಡಿದ್ರೆ ಸರ್ಕಾರ ಆಯ್ತು, ಬಿಜೆಪಿ ಅವ್ರು ಸರ್ಕಾರ ಮಾಡಿದ್ರು.
ಹಾಲು ಮತದ ಸಮಾಜದ ಆಶೀರ್ವಾದದಿಂದ ಸರ್ಕಾರವನ್ನ ನಡೆಸಿದ್ರು. ಆದ್ರ ಅದೇ ಸಮಾಜವನ್ನ ಇವತ್ತ ಸಾರಾಸಗಟವಾಗಿ ಆ ಸಮಾಜವನ್ನ ತಿರಸ್ಕಾರ ಮಾಡಿದ್ದಾರೆ. ಅಂದ್ರೆ ಒಬ್ಬರಿಗೆ ಇಲ್ಲಿ ಟಿಕೆಟ್ ಒಬ್ಬರು ಯಾರು ಅಂತವ್ರು ಯಾರೋ ನಮ್ಮ ಸಮಾಜದವರು ಡೆಲ್ಲಿ ಪಾರ್ಲಿಮೆಂಟ್ ಹೋಗುವಂತವ್ರು ಯಾರು ಇಲ್ಲ. ಎಚ್ ವಿಶ್ವನಾಥ್ ಅವ್ರಿಲ್ಲ, ಎಂ ಟಿ ಬಿ ನಾಗರಾಜ್ ಇಲ್ಲ, ಆ, ಯಾ- ನಮ್ಮ ಈಶ್ವರಪ್ಪನವ್ರಿಲ್ಲ. ಈಶ್ವರಪ್ಪನವರು ನಮ್ಮ ಸಮಾಜಕ್ಕಿಂತಲೂ ಅತಿ ಹೆಚ್ಚು ಆರ್ ಎಸ್ ಎಸ್ ಮತ್ತು ಹಿಂದುತ್ವ ಅಂತೇಳಿ ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟಂತವ್ರು. ಈ ಯಡಿಯೂರಪ್ಪನವ್ರ ಜೋಡಿ ಹೆಗಲಿಗೆ ಹೆಗಲು ಕೊಟ್ಟ ಹೆಗಲಿಗೆ ಹೆಗಲು ಕೊಟ್ಟ ಪಕ್ಷವನ್ನ ಕಟ್ಟಿದಂತ ವ್ಯಕ್ತಿ ಈ ಯಡಿಯೂ ಈಶ್ವರಪ್ಪ ಯಡಿಯೂರಪ್ಪನವ್ರ ಸಂಬಂಧನ ರಾಯಣ್ಣ ಬ್ರಿಗೇಡ್ ಕಟ್ಟಿ ಅವ್ರು ಹೇಳಿದಕ್ಕನ ರಾಯಣ್ಣ ಬ್ರಿಗೇಡವನ್ನ ಸ್ಟಾಪ್ ಮಾಡಿದ್ರು. ಅವತ್ತು ರಾಯಣ್ಣ ಬ್ರಿಗೇಡ್ ಮಾಡಿದಾಗ ಇದೇ ಯಡಿಯೂರಪ್ಪನವರ ಕಿರುಕುಳಕ್ಕನ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು. ಆದ್ರೆ ಮುಂದ ಅಮಿತ್ ಶಾ ಅವರು ಇದನ್ನು ಸಂಧಾನ ಮಾಡಿ ನೀವು ರಾಯಣ್ಣ ಬ್ರಿಗೇಡ್ ಬಿಡ್ರಿ ಅಂದಾಗ ಪಾಪ ಅವರು ಪಕ್ಷಕ್ಕಾಗಿ ತ್ಯಾಗ ಮಾಡಿ ರಾಯಣ್ಣ ಬ್ರಿಗೇಡ್ ಬಿಟ್ಟ ಪಕ್ಷಕ್ಕೆ ಹೊಂದಾಣಿಕೆಯಾಗಿ ಪಕ್ಷದ ಜೊತೆ ಹೊಂದಾಣಿಕೆ ಆದ್ರು. ಆದ್ರೆ ಇವತ್ತು ಅವ್ರ ಪರಿಸ್ಥಿತಿ ಏನಾಗೈತಿ? ಎಂ ಎಲ್ ಎ ಟಿಕೆಟ್ ಕೊಡ್ಲಿಲ್ಲ, ಸ- ಪಕ್ಷಕ್ಕಾಗಿ ತ್ಯಾಗ ಮಾಡಿ ಸುಮ್ ಕೂತ್ರು, ನೀವು ನಿವೃತ್ತಿ ಆಗ್ರಿ ಅಂದ್ರು. ಇವತ್ತ ಅವ್ರ ಮಗ ಕಾಂತೇಶ್ ಅವ್ರಿಗೆ ಹಾವೇರಿ ಟಿಕೆಟ್ ಕೊಡಕ್ ಏನಾಗಿತ್ತು? ಯಾಕೆ ಕೊಡ್ಲಿಲ್ಲ? ಅವ್ರ ಮಗ ಅವ್ರ ಮಗ ಇವತ್ತು ಏಬಲ್ ಇದ್ದಿದ್ದಿಲ್ಲ. ಇದೇ ಯಡಿಯೂರಪ್ಪನವರು ಶೋಭಾ ಅವ್ರಿಗೆ ನಿಂದಿರ್ಬೇಡ ಅಂತೇಳಿ ಜನ ಬಹಿಷ್ಕಾರ ಹಾಕಿದ್ರು, ಹಠ ಮಾಡಿ ಟಿಕೆಟ್ ಕೊಡಿಸ್ತಾರ. ಅವ್ರ ಬಾಲ್ಯ ಸ್ನೇಹಿತ, ಇಬ್ಬರು ಪಾರ್ಟಿ ಕಟ್ಟಿದಂತ ವ್ಯಕ್ತಿಗೆ ಅವ್ರ ಮಗಗೂ ಟಿಕೆಟ್ ಇಲ್ಲ, ಅವ್ರಿಗೆ ಟಿಕೆಟ್ ಇಲ್ಲ. ಹಾಲು ಮತ್ತು ಸಮಾಜಕ್ಕ ಇದು ಘೋರವಾದಂತ ಅನ್ಯಾಯ ಮಾಡಿದ್. ಅದಕ್ಕ ನಮ್ಮ ಸಮಾಜ ಅನ್ಯಾಯ ಮಾಡಿದಾರೆ, ನಮ್ಮ ಸಮಾಜ ತಡ್ಕೊ.